ಯಾಕೆ ಅಂದ್ರ ಅವನೊರ ನಗು ಮುಖ ಯಾವಾಗ್ಲೂ ಇತ್ತೀಚಿಗಷ್ಟೇ ಒಂದ್ ಆರು ತಿಂಗಳಿಂದ ಅವ್ನ್ಗೊಂದ್ ಸಣ್ಣ ಆಕ್ಸಿಡೆಂಟ್ ಆಗಿ ಮುಖ ಎಲ್ಲ ಸ್ವಲ್ಪ ಫ್ರಾಕ್ಚರ್ ಆಗಿತ್ತು ಅವತ್ತು ಕೂಡ ನಾವು ಹಾಸ್ಪಿಟಲ್ಗೆ ಹೋದಾಗ ನಾವ್ ಅಳ್ತಿದ್ವಿ ಹೊರತು ಅವನು ಅಳ್ತೇ ಇಲ್ಲ ಅವನ ತಾನೇ ಇದ್ದ ನೀವು ಹೋಗಿ ಚಿಲ್ ಮಾಡಿ ಇದೆಲ್ಲ ಇದೆಲ್ಲ ಎಕ್ಸ್ಪೀರಿಯೆನ್ಸ್ ಆಗ್ಬೇಕು ಕಣೆ ಲೈಫಲ್ಲಿ ಅಂತ ಯಾವಾಗ್ಲೂ ನನ್ನ ಸ್ವೀಟೆಸ್ಟ್ ಫ್ರೆಂಡ್ ಅವನು ಯಾವಾಗಲೂ ಸ್ವೀಟು ಸ್ವೀಟು ಅಂತ ಕರೀತಾ ಇದ್ದವನು ನನಗಿಂತ ಏಜಲ್ಲಿ ದೊಡ್ಡವನು ಆದ್ರೂ ಅವನು ಆ ಕುಳ್ಳಕ್ಕೆ ಆ ರೀತಿ ಇದ್ದಿದ್ದರಿಂದ ನಾನು ಅವನ್ನ ತುಂಬ ಮುದ್ದಾಗಿ ಸ್ವೀಟು ಸ್ವೀಟು ಅಂತ ಕರಿತಾ ಇದ್ದೆ ಈಸ್ ಲೈಕ್ ಯಾರು ನಮ್ಮ ಸೆಟಲ್ ಆಗಲಿ ನಮ್ಮ ಈ ಕಲಾವಿದ್ರ ಯಾರಾದರೂ ಆಗಲಿ ಯಾರಾದರೂ ಚೆನ್ನಾಗಿ ಆ್ಯಕ್ಟ್ ಮಾಡ್ತಿದ್ದಾರೆ ಅಂದರೆ ಹೋಗಿ ಬೆಂತ್ ತಟ್ಟಿ ಪ್ರೋತ್ಸಾಹ ಮಾಡೋನು ಅವನು ಯಾವತ್ತು ಅವನ ಕಷ್ಟನ ಅವನು ಯಾರ ಹತ್ರ ನಮ್ಮ ಹತ್ರನ ಎಲ್ಲ ಕಷ್ಟ ಕೇಳೋನು ನಮ್ಮ ನಗ್ಸೋನು ಚಿಲ್ ಮಾಡ್ರೆ ಅಂತ ಅಂದ್ಬಿಟ್ಟು ಎಲ್ಲ ಇದ್ದ ಕಡೆ ನಗು ಅಷ್ಟೇ ನಗು ಬಿಟ್ಟರೆ ಬೇರೆ ಯಾವತ್ತು ನಾನು ಅವನ್ನ ಅವ್ನ ಹತ್ತಿದ್ದು ನೋಡಿಲ್ಲ ಅವನು ಈ ಸ್ಥಿತಿಯಲ್ಲಿ ಅವನ ಅವನು ಅವನ ಊರಿಗೆಲ್ಲ ಕರೆಯೋನು ಬನ್ನಿ ನಮ್ಮೂರತ್ರ ಬೀಚೆಲ್ಲ ಇದ್ದೆ ಗಮ್ಮತ್ ಮಾಡುವ ಚೆನ್ನಾಗಿರುತ್ತೆ ಅಂತ ಬರ್ತೀನಿ ಬರ್ತೀನಿ ಆದರೆ ನಾವು ಯಾವತ್ತು ಈ ಪರಿಸ್ಥಿತಿಯಲ್ಲಿ ಬರ್ತೀವಿ ಅಂತ ಅಂದ್ಕೊಂಡಿರಲಿಲ್ಲ ಅವ್ನ ದೊಡ್ಡ ಆಸೆ ಅಂದ್ರೆ ಅವ್ನ ತಂಗಿ ತಂದೆ ಕೂಡ ಇಲ್ಲ ತಂಗಿ ಮದ್ವೆ ಒಂದ್ ಮಾಡ್ಬೇಕು ಅವ್ನ ಪಾಪ ಅವ್ನ್ ನನಗ್ ಗೊತ್ತಿರ್ಲಿಲ್ಲ ಇದು ನಮಗೆ ರೀಸೆಂಟ್ ಆಗಿ ಗೊತ್ತಾಗಿದ್ದು